ಮಾಹಿತಿಯ ಕೊರತೆ ಇರಬಹುದು. ಮಾಹಿತಿಯ ಕೊರತೆಯಿಂದ ಅವರು ಪತ್ರ ಕೊಟ್ಟಿದ್ರ ಮೇಲೆ ರದ್ದು ಮಾಡಿಸಿದ್ದಾರೆ. ಅವ್ರ ಬಗ್ಗೆ ನಾನು ಏನು ಮಾತಾಡಕ್ ಹೋಗೋದಿಲ್ಲ ಇದಕ್ಕಿಂತ ಹೆಚ್ಚಿಗೆ. ಇದಕ್ಕೆ ನೇರವಾಗಿ ಇಲ್ಲಿಯ ಶಾಸಕರು ಮಾಹಿತಿ ಕೊಟ್ಟಿರ್ಬೋದು BTDAದಿಂದ, ಅದು ಸರಿಯಾದ ಮಾಹಿತಿ ಇಲ್ಲ. 76,23,000 ರೂಪಾಯಿ ನಾವು ಡಿಮಾಂಡ್ ಡ್ರಾಫ್ಟ್ ತುಂಬಿದ್ದೀವಿ BTDA. ಈ ಜಮೀನನ್ನು ನಮಗೆ ಕೊಡಬೇಕಾದ್ರೆ 76,23,000 ರೂಪಾಯಿಗಳ ಹಣವನ್ನ ನಾವು ಕಟ್ಟಿದ್ದೀವಿ, ಕಟ್ಟಿ ಕಬ್ಜಾ ತಗೊಂಡಿದ್ದೀವಿ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಾಗಿದೆ. ಇದರೊಳಗೆ ಇನ್ನೊಬ್ಬರದು ಬಹಳ ದೊಡ್ಡ ಷಡ್ಯಂತ್ರ ಅದ, PH Poojary ಅವರು. PH Poojary ಅವರು ಇಲ್ಲ ಸಲ್ಲದ ಆಪಾದನೆಗಳನ್ನ ಒಬ್ಬ ಮಂತ್ರಿಗಳು, ಆ ಮಂತ್ರಿಗಳ ಹೆಸರು ಆಮೇಲೆ ಹೇಳ್ತೇನೆ, ಮಂತ್ರಿಗಳ ಆಫೀಸಿನ ಒಳಗೆ ಕುಂತು ಇಲ್ಲೇ ಬೇಕಾಬಿಟ್ಟಿ ತಮ್ಮ ಸಂಸ್ಥೆಗೆ ಜಾಗ ತಗೊಂಡಾರ. ಅವರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು 15 ವರ್ಷ ಏನ್ PH Poojary ಅವರು ಹೋಗಿದ್ರು, ಕಾಂಗ್ರೆಸ್, JDS, ಸ್ವತಂತ್ರ ಪಕ್ಷ ಎಲ್ಲ ಮುಗಿಸಿ ಬಂದಾರ. ಅವ್ರಿಗೆ ಯಾವ ಪಕ್ಷ ನಿಷ್ಠೆ ಏನಿಲ್ಲ. ಅವರು ಒಬ್ಬ ಮಂತ್ರಿಗಳ ಆಫೀಸಿನೊಳಗೆ ಕುಂತು ನನ್ನ ಹೆಸರು ಇದ್ರೊಳಗೆ ಎಲ್ಲಿ ಬರಬಾರ್ದು, ನನ್ನ ಹೆಸರು ಇದ್ರೊಳಗೆ ಎಲ್ಲಿ ಬರಬಾರ್ದು, ನಮಗೆ ಪಾರ್ಟಿ ವ್ಯವಸ್ಥೆ ಒಳಗೆ ನಮ್ಗೆ ತೊಂದರೆ ಬರ್ತದೆ ನನ್ಗೆ, ಈ ರೀತಿಯೆಲ್ಲ ಆಗ್ಯಾವಂತ ಇವರ ಹೆಚ್ಚಿನ ಮಾಹಿತಿಯನ್ನು PH Poojary ಅವರು ಕೊಟ್ಟು ಬಂದಾರ ಮಂತ್ರಿಗಳ ಆಫೀಸಿನಾಗ. ಆ ಮಂತ್ರಿಗಳ ಆಫೀಸಿಂದ ನನಗೆ ಫೋನ್ ಬಂದಿತ್ತು. ಇವ್ರು ಯಾವ ಮಂತ್ರಿಗಳ ಆಫೀಸಿನಾಗ ಕುಂತು ಹೇಳಿ ಬಂದ್ರು, ಆ ಮಂತ್ರಿಗಳ ಆಫೀಸಿನಾಗಿಂದ ನನಗೆ ಫೋನ್ ಬಂದಿತ್ತು. ಇನ್ನೊಂದು ಧನ್ಯವಾದ ಅರ್ಪಿಸಾರ ಅವರಿಗೆ. ಏನಂತ, BTDA MLCಗಳು ಮೆಂಬರ್ ಇರಲಿಲ್ಲ. ಹಿಂದೆ ಜಾಮದಾರ್ ಅವರ ಕಾಲದಲ್ಲಿ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆದಾಗ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು ಮಾತ್ರ ಸದಸ್ಯರಂತ ಮಾಡಿದ್ರು ಅವರು. ಇವರು MLC ಅಲ್ಲಿ ಮೆಂಬರೇ ಇರಲಿಲ್ಲ. ಮತ್ತು ಅದ್ರ ಬಗ್ಗೆ ಯಾರು ಹಿಂದೆ SR Patil ಇದ್ರು, ಮತ್ತೆ ಅರವಿಂದ ಲಿಂಬಾವಳಿ ಅವರಿದ್ರು, ಬಾಂಡಿಗೆ ಅವರಿದ್ರು, ಯಾರು ಆ ಪ್ರಶ್ನೆ ಬಂದಿರಲಿಲ್ಲ. ಇವರಿಗೆ ಅದೇನು ಆಸಕ್ತಿನೇ ಏನೋ ಅಲ್ಲೇ ಬಹಳ ದೊಡ್ಡ ಆಸಕ್ತಿ ಕಾಣುತ್ತೆ ಅಲ್ಲಿ ಮೆಂಬರ್ ಆಗೋದು. ಅವರಿಗೆ ವಿನಂತಿ ಮಾಡ್ಕೊಂಡು ಇವ್ರನ್ನ ಮೆಂಬರ್ ಅಂತ ಮಾಡ್ಯಾರ ಈಗ ಅವರಲ್ಲಿ MLCನ ಫಲಾನುಭವಿ ಇವರು BTDA. ಇವರನ್ನ ಮೆಂಬರ್ ಮಾಡಿದ್ದಕ್ಕೆ ಋಣ ತೀರಿಸುವ ಸಲುವಾಗಿ ಇಂಥ ಇಲ್ಲ ಸಲ್ಲದ ಮಾಹಿತಿಗಳನ್ನು ಕೊಟ್ಟು ಪತ್ರಿಕೆಯಲ್ಲಿ ಹಾಕಿಸಿ ಜನಗಳನ್ನ ತಪ್ಪು ದಾರಿಗೆ ಎಳೆಯೋದಕ್ಕೆ ಈ PH Poojary ನೇರವಾಗಿ ಕಾರಣ ಅನ್ನುವಂಥ ಮಾತನ್ನ ನಾನು ಹೇಳ್ತೀನಿ. ಮತ್ತಿದೆಲ್ಲ ಏನ್ ಪತ್ರಿಕೆಯಲ್ಲಿ ಬಂದಂಥದ್ದು ಸುದ್ದಿ, ಅವ್ರೇನ್ ಮಾಹಿತಿ ಕೊಟ್ಟಾರ ಅದು ಬಂದದ, ಇದೆಲ್ಲ ಸುಳ್ಳು ಸುದ್ದಿ. ನಾವು ಏನೇ ಕೊಟ್ಟರು ಕೂಡ ಕಾನೂನುಬದ್ಧವಾಗಿ ಕೊಟ್ಟಿವಿ, ಕಾನೂನುಬದ್ಧವಾಗಿ ನಡ್ಕೊಂಡಿವಿ. ನಾನು ಇಂಡಿವಿಜುವಲ್ ಆಗಿ ಯಾವುದೇ ತೀರ್ಮಾನ ಮಾಡಿಲ್ಲ. ಅದನ್ನು ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸರಿ ಮೀಟಿಂಗ್ನೊಳಗೆ ಡೆಫರ್ ಮಾಡಿ ಡೆಫರ್ ಮಾಡಿ ಹೆಚ್ಚಿನ ಎಲ್ಲ ಮಾಹಿತಿಗಳನ್ನು ತಗೊಂಡು ಎಷ್ಟು ನೋಡ್ರಿ ನಮ್ಮ ಸಂಸ್ಥೆಗಳು ಎಷ್ಟು ಮುಳುಗಡೆ ಆದವು. ಅಡವಿ ಸ್ವಾಮಿ ಮಠ ಮುಳುಗಡೆ ಆಯಿತು ಅಲ್ಲಿ. ಇಲ್ಲಿ ಮೋಟಿಗೆ ಬಸವೇಶ್ವರ, ಮೋಟಿಗೆ ಮಲ್ಲಿಕಾರ್ಜುನ ದೇವಸ್ಥಾನ ಮುಳುಗಡೆ ಆಯಿತು. ಈ ಕಡೆ 9ನೇ ನಂಬರ್ ಸಾಲಿ ನೇಗಿ ಸಾಲಿ, ಅದರ ಪಕ್ಕದಲ್ಲಿರೋ ನೇಗಿ ಸಾಲಿ ಮುಳುಗಡೆ ಆಯ್ತು. ಅದನ್ನ ಲೀಸ್ ಲ್ಯಾಂಡು 753 ಎಕರೆ ಗ್ರ್ಯಾಂಟ್ ಮಾಡುವಾಗ 4 ಎಕರೆ ಮುರ್ಕೊಂಡು.